ಇಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು, ಇಷ್ಟೊತ್ತು ಜಾಮ್ ಆಗಿತ್ತು, ಇವಾಗ ಕ್ಲಿಯರ್ ಆಯಿತು. ಒಂದು 5 ನಿಮಿಷ ಅಷ್ಟೆ.
ಒಂದು ಬರ್ಪು ಕೊಡಿ, ಎರಡೇನು ಒಂದು ಕೊಡಿ, ಕೊಡಿ ಎರಡೇ ನೋಡೋಣ. ಹಾಂ, ನಮ್ಮ ಕಡೆ ಬರ್ಪು ಅಂದ್ರೆ ಗೊತ್ತಾಗ.
ದಾವಣಗೆರೆ ಬಿಟ್ಟಿದ್ದೀನಿ, ಗಾಡಿ ಚೆಕ್ ಇಂಜಿನ್ ಅಂತ ಲೈಟ್ ಆನ್ ಆಗ್ತಾ ಇದೆ ನೋಡಿ. ನೋಡಿದ್ರ ಚೆಕ್ ಇಂಜಿನ್ ಅಂತ ಆನ್ ಆಗ್ತೈತೆ. ಏನು
ಬ್ರೋ, ಐಸ್ ಕ್ರೀಮ್ ಗಾಡಿ ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಮಂಜುನಾಥ್ ಅಂತೇಳಿ, ಧಾರವಾಡ ಗರಗ್ದವರು. ರಾತ್ರೆಲ್ಲ ಹೊಡ್ಕೊ ಬಂದಿದ್ದು ವೇಸ್ಟ್ ಆಗ್ಬಿಡ್ತು. ಬೆಳಗಿನ ಜಾವ 5 ಗಂಟೆಗೆ ದಾವಣಗೆರೆ ಬಿಟ್ಟು ಬರ್ತಾ ಇದ್ದೀನಿ, ಇಂಜಿನ್ ಓವರ್.
ಗಾಡಿಲಂತೂ ಎಲ್ಲ ಕಡೆ ಸೋರ್ಬಿಟ್ಟೈತೆ, ಅಲ್ಲೆಲ್ಲ ಸೋರ್ಬಿಟ್ಟೈತೆ. ಒಳ್ಳೆ ನಿದ್ದೆ ಮಾಡಿದ್ದೆ ನಾನು. ಇನ್ನೂ ಅನಿತೈತೆ ಮಳೆ. ಸ್ನೇಹಿತರೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗಾಡಿ ನಿನ್ನೆ ಸಾಯಂಕಾಲ 6 ಗಂಟೆ ಗಾಡಿ ಖಾಲಿ ಆಯಿತು. ನಿನ್ನೆ ಲೋಡಿಲ್ಲ, ಇವತ್ತು ಲೋಡ್ ಹೇಳಿದ್ದಾರೆ. ಬೆಳಗ್ಗೆ ಬಂದು ಟೈಮ್ ಈಗ 9 ಗಂಟೆ. ನೋಡಿದು ಇಲ್ಲಿ ರೈಟ್ಗೆ ಹೋದರೆ ಬಾದಾಮಿ ಹೋಗುತ್ತೆ, ಲೆಫ್ಟಿಗೆ ಹೋದರೆ ಲೋಕಾಪುರ ಮುಧೋಳ ಕಡೆ ಹೋಗುತ್ತೆ. ನಾವು ಲೆಫ್ಟಿಗೆ ಹೋಗ್ಬೇಕು, ಸೀದಾ ಹೋದರೆ ಬಾಗಲಕೋಟೆ ಹೋಗುತ್ತೆ. ನಾವು ಬಂದು ಮುಧೋಳ ಹೋಗ್ಬೇಕು ಇವಾಗ. ಬನ್ನಿ, ಅಲ್ಲಿ ಕಾಣುತ್ತೆ ನೋಡಿ, ಲೋಕಾಪುರ, ರಾಮದುರ್ಗ, ಬೆಳಗಾವಿ, ಬೆಟ್ಕುರ್ಕಿ ಅಂತೇಳಿ. ಬೆಟ್ಕುರ್ಕಿ ನೆಕ್ಸ್ಟ್ ಸಿಗುತ್ತೆ ಊರು, ಬೆಟ್ಕುರ್ಕಿ ಅಂತೇಳಿ. ಇವೆಲ್ಲ ಅವಾಗ ನಮ್ಮ ಕ್ಯಾಂಟ್ರ್ ಗಾಡಿ ಸಿಕ್ಕಾಪಟ್ಟೆ ಓಡಾಡಿದ್ದೀವಿ ರೋಡಾಗೆಲ್ಲ. ಅವಾಗ ಚಿಕ್ಕ ರೋಡ್ ಇತ್ತು, ಇವಾಗ ರೋಡ್ ಅಗಲಾಗೈತೆ. ರೋಡ್ ಹೆಂಗೈತೆ ಅನ್ನೋದು ಗೊತ್ತಿಲ್ಲ. ಬನ್ನಿ ಹೋಗೋಣ. ನೋಡಿ ಅಲ್ಲಿ ಬೆಟ್ಕುರ್ಕಿ 23 ಕಿಲೋಮೀಟ್ರು. ಅಲ್ಲಿ ಹೋಗಿ ಮತ್ತೆ ರೈಟ್ ಹೊಡ್ಕೊಂಬಿಟ್ರೆ ಒಂದೇ ರೋಡ್ ಲೋಕಾಪುರ ಹೋಗ್ಬಿಡ್ತೈತೆ. ಅಯ್ಯ, ಟೂ ವೀಲರ್ ಗಾಡಿ ಓಡ್ಸೋಕ್ಕೂ ಬರಲ್ಲ, ಓಡ್ಸೋರ್ಗೂ ಬಿಡಲ್ಲ. ಬನ್ನಿ. ನಿನ್ನೆ ಗಾಡಿ ಖಾಲಿಯಾಗಿ ಲೋಡ್ಗಳು ಇರಲಿಲ್ಲ, ಇಲ್ಲೇ ಆಲ್ಟ್ ಆಗಿದ್ವಿ. ಬೆಳಗ್ಗೆ ಬಂಕಲ್ಲೇ ಆಲ್ಟ್ ಆಗಿದ್ದು, ಇಲ್ಲೇ ಇದರಲ್ಲಿ ಕೆರೂರಾಗೇನೆ. ಇವಾಗ ಲೋಡ್ ಹೇಳಿದ್ದಾರೆ. ಲೋಡ್ ಬಂದ್ಬಿಟ್ಟು ಸಕ್ಕರೆ ಮುಧೋಳ್ ನಿರಾಣಿ ಶುಗರಿಂದ, ನಿರಾಣಿ ಶುಗರ್ ಫ್ಯಾಕ್ಟ್ರಿಯಿಂದ ಹೊಸೂರಿಗೆ ಸಕ್ಕರೆ. ಬನ್ನಿ ಹೋಗೋಣ. ಇಲ್ಲಿಂದ 60 ಕಿಲೋಮೀಟ್ರ್ ಐತೆ ಲೋಡಿಂಗ್ ಪಾಯಿಂಟು ಮುಧೋಳು. ಸಕ್ಕರೆ ಫ್ಯಾಕ್ಟ್ರಿನ ಅಲ್ಲೇ ಮುಧೋಳಗೆ ಊರಾಗೆ ಐತೆ.
ಈಗ ಅಲ್ಲಿ ಹೋಗಿ ಲೋಡ್ ಗೀಡ್ ಮಾಡ್ಕೊಂಡು ಬಿಡೋಣ. ಲೋಡ್ ಅಂತ ಇವತ್ತಾಗುತ್ತೆ ಕನ್ಫರ್ಮ್ ಆಗಿ, ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ರೋಡ್ ನೋಡಿ ಹೆಂಗೈತೆ, ಎಲ್ಲ ಮಳೆ ಬರುತ್ತೆ ಅಂತೇಳಿ ಹೊಲಗಳೆಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟವ್ರೆ. ಮಳೆ ರಾಯಿಂಗೆ ಸ್ವಾಗತ ಮಾಡ್ತಾವ್ರೆ. ಇನ್ನೇನು 1ನೇ ತಾರೀಕಿಂದ ಮಾನ್ಸೂನ್ ಪ್ರಾರಂಭ ಅಂತ ಮಾನ್ಸೂನ್ ಇದು ಕೊಟ್ಟಿದ್ದಾರೆ, ನೋಡಬೇಕು. ಮಳೆ ಬಂದರೆ ಸಾಕಾಗ್ಬಿಡೈತೆ ಎಲ್ಲರಿಗೂ. ಈ ಕಡೆ ಎಲ್ಲ ಬಂದಿಲ್ಲ ಮಳೆ, ನಮ್ಮ ಬೆಂಗಳೂರು ಕಡೆ ಎಲ್ಲ ಬಂದೈತೆ, ಈ ಕಡೆ ಎಲ್ಲ ಸ್ವಲ್ಪ ಕಡಿಮೆ, ಇನ್ನು ಮಳೆ ಬಂದಿಲ್ಲ ಈ ಕಡೆ. ಈ ಕಡೆ ಬರೋವರೆಗೂ ಕಾಯ್ಬೇಕು. ಬನ್ನಿ ನಾವು ಆರಾಮಾಗಿ ಹೋಗೋಣ. ಹೋಗಿ ಲೋಡ್ ಮಾಡ್ಕೊಂಡು ಹೊಸೂರಿಗೆ. ಯಾವ್ದಪ್ಪ ಊರು, ಮಾಲ್ಗಿ ಕ್ರಾಸ್ ಅಂತ ಇದು ಯಾವುದೋ ಊರು. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಹಳ್ಳಿ ರೋಡಲ್ಲಿ ಹೋಗ್ಬೇಕು. ಹಂಗೆ ಬಾಗಲಕೋಟೆ ಮೇಲೆ ಹೋಗಿ ಬರ್ಬೋದು, ಅಲ್ಲಿ ಒಂದು 30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಬಾಗಲಕೋಟೆ ಹೋಗಿ ಅಲ್ಲಿಂದ ಲೋಕಾಪುರ, ಮುದೋಳು, ಇದು ಡೈರೆಕ್ಟ್ ಲೋಕಾಪುರ ಹೋಗ್ಬಿಡ್ತೈತೆ. ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ಇದು ಲೋಕಾಪುರ ಬಂದಿದ್ದೀನಿ ಈಗ. ನೋಡಿ, ಇದು ಲೆಫ್ಟ್ಗೆ ಹೋದರೆ ಬೆಳಗಾಂ ರೋಡ್ ಇದು. ರೈಟ್ಗೆ ಹೋಗ್ಬೇಕು ಲೋಕಾಪುರ ಕಡೆಗೆ. ಲೋಕಾಪುರ ಸಿಟಿ ಒಳಗೆ ಹೋಗಿ ಲೆಫ್ಟ್ಗೆ ಹೋಗ್ಬೇಕು. ನೋಡಿ, ಇದು ಬೆಳಗಾಮು. ಇದು ನಾವು ಬಂದಿದ್ದು ರಾಮದುರ್ಗ ರೂಟ್ ಇದು. ನೋಡಿ, ಇದೆಲ್ಲ ಬೆಳಗಾಮಿಂದ ಬರ್ತಾರೆ ಗಾಡಿಗಳು. ನೋಡಿ, K22 passing. ಎಲ್ಲ ಲೋಕಾಪುರ ಸಿಟಿ ಎಂಟ್ರ್ ಆಗಿದ್ದೀವಿ. ಇನ್ನೂ 25-30 ಕಿಲೋಮೀಟ್ರ್ ಐತೆ ಮುದೋಳು. ಅಲ್ಲೇ ಮುದೋಳು ಊರಾಗೆ ಐತೆ ಫ್ಯಾಕ್ಟ್ರಿ. ಊರು ಬಿಟ್ಟು 1.5-2 ಕಿಲೋಮೀಟ್ರಲ್ಲಿ ಐತೆ ಫ್ಯಾಕ್ಟ್ರಿ. ಇವೆಲ್ಲ ಅವಾಗ ಬರ್ಬೇಕಾರೆ ಸಿಂಗಲ್ ರೋಡ್ ಇತ್ತು. ನಾನು ಎಲ್ಲ ಅವಾಗೆಲ್ಲ ಓಡಿಸ್ಬೇಕಾರೆ ಸುಮಾರು 5 ವರ್ಷ, 5 ವರ್ಷ ಮೇಲ್ಪಟ್ಟೆ ಬರ್ತಾ ಇರೋದು ಈ ಕಡೆ ಎಲ್ಲ. 5 ವರ್ಷ ಮೇಲೇನಾಗೈತೆ, 5-6 ವರ್ಷ ಆಯಿತು. ಎಲ್ಲ 4 ಲೈನ್ಗಳು ಮಾಡಿದ್ದಾರೆ. ರೋಡ್ ಮಾತ್ರ ಸೂಪರ್ ಆಗಿತ್ತು. ಈಗ ಬಂದಿದ್ದ ದಾರಿನೂ ಒಳ್ಳೆ ರೋಡ್ಗಳೆಲ್ಲ ಚೆನ್ನಾಗಿ ಮಾಡೋರಪ್ಪ ಎಲ್ಲ ಕಡೆನೂ. ಇವಾಗೆಲ್ಲ ಎಲ್ಲಿಂದ ಎಲ್ಲಿ ಹೋದ್ರು ರೋಡೆಲ್ಲ ಸಕ್ಕದ ಮಾಡವ್ರೆ. ಸಣ್ಣ ಕೆಲವು ಕಡೆ ಮಾಡಿಲ್ಲ, ಆದರೂ ಪರವಾಗಿಲ್ಲ. ಆಲ್ಮೋಸ್ಟ್ ಅಲ್ಲಿ ಹೋಲ್ಸ್ಕೊಂಡ್ರೆ ಮುಂಚೆ ಹಳೆ ರೋಡ್ಗೂ ಇವಾಗ ಹೋಲ್ಸ್ಕೊಂಡ್ರೆ ಭಾಳ ಸಖತ್ತಾಗಿತ್ತು ರೋಡ್ಗಳೆಲ್ಲ. ಎಲ್ಲ ಕಡೆ ರೋಡೆಲ್ಲ ಡಾಂಬರೆಲ್ಲ ಹಾಕಿ ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ CC ರೋಡ್ಗಳು ಸಿಕ್ಕಾಪಟ್ಟೆ ಮಾಡ್ತಾವ್ರೆ. ರೋಡೆಲ್ಲ ರೆಡಿ ಮಾಡಿ ಚೆನ್ನಾಗಿ ಮಾಡಿಕೊಂಡವ್ರೆ. ಹಂಗಿದ್ರೆ ಎಲ್ಲಿಂದ ಎಲ್ಲಿ ಹೋದ್ರು ಓಡ್ಸೋಕ್ಕೆ ಬೇಜಾರಾಗಲ್ಲ ನಮಗೆ. ಮುಂಚೆ ಹಳ್ಳಿ ರೋಡ್ಗಳು ಬರ್ಬೇಕಂದ್ರೆ ಭಾಳ ಬೇಜಾರಾಗೋದು, ಅಷ್ಟು ಇದಿರೋದು ಹಳ್ಳಿ ರೋಡ್ಗಳು. ಇವಾಗ ಯಾವ ಹಳ್ಳಿ ರೋಡಲ್ಲಿ ಬಂದರೂ ರೋಡೆಲ್ಲ ಸಕ್ಕದ ಮಾಡಿದ್ದಾರೆ. ನೋಡಿ, ಇದೇ ಲೋಕಾಪುರ ಬಸ್ ಸ್ಟ್ಯಾಂಡು. ಇಲ್ಲಿ ಸರ್ಕಲಲ್ಲಿ ರೈಟ್ಗೆ ಹೋದರೆ ಬಾಗಲಕೋಟೆ ಹೋಗುತ್ತೆ, ನಾವು ಲೆಫ್ಟ್ಗೆ ಹೋಗ್ಬೇಕು.
ಮತ್ತೆ ಲೋಡ್ ಮಾಡ್ಕೊಂಡು ಇದೇ ದಾರಿ ಬರಬೇಕು. ಇಲ್ಲಿ ಬಂದು ಹಿಂಗೆ ಸೀದಾ ಹೋಗ್ಬೇಕು ಬಾಗಲಕೋಟೆ ಮೇಲೆ ನಾವು. ನೋಡಿ, ಇದು ಬಾಗಲಕೋಟೆ ದಾರಿ. ಇದು ಸೀದಾ ಮುದೋಳು, ಜಮಖಂಡಿ, ಬಿಜಾಪುರ ಹೋಗೋ ದಾರಿ ಇದೆಲ್ಲ. ಈ ರೂಟಲ್ಲಿ ಸಿಕ್ಕಾಪಟ್ಟೆ ಸಿಮೆಂಟ್ ಫ್ಯಾಕ್ಟ್ರಿಗಳು, ಬೇಜಾನ್ ಸಿಮೆಂಟ್ ಫ್ಯಾಕ್ಟ್ರಿಗಳವೆ. ಸಿಮೆಂಟ್ ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿಗಳಂತೂ ಬೇಜಾನವೆ. ಲೋಕಾಪುರ ಸ್ಟೇಷನ್ ಬನ್ನಿ ನೋಡಿ, ಇಲ್ಲಿ ಸೀದಾ ಹೋದ್ರೆ ಒಂದು ಸಿಮೆಂಟ್ ಫ್ಯಾಕ್ಟ್ರಿ ಹೋಗುತ್ತೆ. ನಾವು ಇಲ್ಲಿ ರೈಟ್ಗೆ ಹೋದಾಗ ಹೋಗ್ಬೇಕು. ಸೀದಾ ಹೋದ್ರೆ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗುತ್ತೆ ರೋಡ್ ಇದು. Dalmia ultra cement, ACC cement ಎಲ್ಲ ಈ ಕಡೆನೇ ಇರೋದು. ನೋಡಿ, ಗಾಡಿ ಎಲ್ಲ ಸಿಮೆಂಟ್ ಗಾಡಿಗಳು ಇವೆಲ್ಲ. ನೋಡಿ, ಸಿಮೆಂಟ್ ಲೋಡ್ ಮಾಡ್ಕೊಂಬತ್ತಾ ಇರೋದು ಇದು. ಬನ್ನಿ ಮುದೋಳು ಹೋಗಿ ನೋಡೋಣ. ಟೈಮ್ ಆಲೆ ಇವಾಗ ಎಷ್ಟಾಯ್ತಪ್ಪ? 9:45 ಆಗೋಯ್ತು ಇಲ್ಲೇ. 9:45 ಟೈಮೀಗ. 10:30ಗೆಲ್ಲ ಹೋಗ್ತೀವಿ. ನೋಡಿ, ಅಲ್ಲಿ ಕಾಣ್ತೈತೆ ನೋಡಿ ಸಿಮೆಂಟ್ ಫ್ಯಾಕ್ಟ್ರಿ ದೊಡ್ಡದು. ಅದೇ ಆ ರೋಡ್ ಹೇಳದ್ನಲ್ಲ, ಆ ರೋಡಲ್ಲಿ ಸೀದಾ ಬಂದ್ರೆ ಆ ಫ್ಯಾಕ್ಟ್ರಿದಾಗ ಬರುತ್ತೆ. ಗಾಡಿ ಬಿಡಲ್ಲ, ಅದಕ್ಕೆ ಗೇಟ್ ಹಾಕ್ಬಿಟ್ಟಾರೆ. ಗಾಡಿ ಇಲ್ಲಿಂದ ಒಂದು ದಾರಿ ಐತೆ, ಈ ಕಡೆಯಿಂದ ಒಂದು ದಾರಿ ಐತೆ. ಈ ದಾರಿಯಲ್ಲಿ ಹೋಗ್ಬೇಕು ಗಾಡಿಗಳವರೆಲ್ಲ. ತೋರಿಸ್ತೀನಿ ನೋಡ್ರಿ ಬರ್ರಿ. ಇನ್ನೇನು ಫ್ಯಾಕ್ಟ್ರಿವರೆಗೂ ಹೋಗಿ ಎಲ್ಲ ಗಾಡಿ ರೋಡಲ್ಲೇ ನಿಲ್ಸ್ಬಿಡ್ತಾರಪ್ಪ. ಹೋಗೋದಿಲ್ಲ, ಹೋಗೋರು ಬಿಡಲ್ಲ, ರೋಡಲ್ಲಿ ನಿಲ್ಸ್ಕೊಂಡ್ಬಿಡ್ತಾರೆ ನೋಡಿ. ಸಿಮೆಂಟ್ ಫ್ಯಾಕ್ಟ್ರಿ ಲೋಡ್ ಆದ್ರೆ ಇಲ್ಲಿ ಡೀಸೆಲ್ ಹಾಕ್ಸಕ್ಕೆ ಇಂಡೆಂಟ್ ಎಲ್ಲ ಇಲ್ಲೇ ಕೊಡೋದು. ಈ ಸರೌಂಡಿಂಗಲ್ಲಿ ಸುಮಾರು ನನ್ನ ಅನ್ಸಿಕೆ ಒಂದು 5-6 ಫ್ಯಾಕ್ಟ್ರಿ ಇರ್ಬೇಕು ಸಿಮೆಂಟ್ ಫ್ಯಾಕ್ಟ್ರಿ. ಒಂದು 5-6 ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿ ಅಂತ ಒಂದು ಆ ಕಡೆ ಬಿಳಿಗಿಯಲ್ಲಿ 3 ಅವೆ, ಬಿಳಿಗಿ ರೋಡಲ್ಲಿ. ಜಮಖಂಡಿಯಲ್ಲಿ ಒಂದು, ಮುದೋಳಲ್ಲಿ ಒಂದು, ಮತ್ತೆ ಮುದೋಳು ಬಿಟ್ಟು ಇನ್ನೊಂದು ಐತೆ ಪ್ರಭುಲಿಂಗೇಶ್ವರ ಶುಗರ್ ಅಲ್ಲೊಂದು, ICPL ಒಂದು. ಸುಮಾರು ಈ ಸರೌಂಡಿಂಗಲ್ಲಿ 10 ಫ್ಯಾಕ್ಟ್ರಿ ಹತ್ತತ್ರ ಅವೆ ಸಕ್ಕರೆ ಫ್ಯಾಕ್ಟ್ರಿಗಳು. 10 ಸಕ್ಕರೆ ಫ್ಯಾಕ್ಟ್ರಿ, ಒಂದಲ್ಲ ಎರಡಲ್ಲ ಅಂತ 10 ಫ್ಯಾಕ್ಟ್ರಿ ಇದಾವೆ ರೋಡಾಗಿ. ಮುದೋಳು ಇನ್ನು 20 ಕಿಲೋಮೀಟ್ರ್ ಹೋಗ್ಬೇಕು ನಾವು. ನೋಡಿ ಕಾಣ್ತಿದ್ಯಾ ಫ್ಯಾಕ್ಟ್ರಿ? 20 ಕಿಲೋಮೀಟ್ರ್ ಹೋದ್ರೆ ಫ್ಯಾಕ್ಟ್ರಿ ಸಿಗ್ತಾವೆ ನಮ್ಮದು ನಿರಾಣಿ ಶುಗರ್.
ನೋಡಿ ಎಲ್ಲ ಸಿಮೆಂಟ್ ಗಾಡಿಗಳು ನೋಡಿ, ಇಲ್ಲೆಲ್ಲ ನಿಂತ ನೋಡಿ, ಎಲ್ಲ ಸಿಮೆಂಟ್ ಗಾಡಿಗೆ ಎಲ್ಲ ಗಾಡಿಗಳು ಲೋಡಾಗಿ ನಿಂತ ನೋಡಿ. ನೋಡಿ ಇದೇ ಫ್ಯಾಕ್ಟ್ರಿ, ಸಿಮೆಂಟ್ ಫ್ಯಾಕ್ಟ್ರಿ. ಇಂಪ್ರೂವ್ ಮಾಡ್ತಾವ್ರೆ ಏನೋ, ಇನ್ನೂ ಎಲ್ಲ ದೊಡ್ಡದಾಗಿ ಕಟ್ತಾ ಇರಂಗವ್ರೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ ಫ್ಯಾಕ್ಟ್ರಿನ ದೊಡ್ಡದು ಮಾಡ್ಬೇಕಾಗತ್ತೆ, ಪ್ರೊಡಕ್ಷನ್ ಜಾಸ್ತಿ ಬೇಕಲ್ಲ. ನೋಡಿ ಅದು ಕೇಶವ ಸಿಮೆಂಟ್ ಅಂತೆ ಫ್ಯಾಕ್ಟ್ರಿ ಅದು. ಇಲ್ಲಿ ಕಾಣ್ತಿದ್ಯಾ ಕೇಶವ ಸಿಮೆಂಟ್, ಕೇಶವ ಸಿಮೆಂಟ್. ಬನ್ನಿ ಮುದೋಳು ಹೋಗಿ ನೋಡೋಣ. ಎಷ್ಟೊಂದು ಬರ್ಪು ಕೊಡಿ,
ಐದು ಎಷ್ಟು?
ಎರಡೇನು ಒಂದು ಕೊಡಿ ಕೊಡಿ, ಎರಡೇ ನೋಡೋಣ.
ಎರಡು
ಹಾಂ, ನಮ್ಮ ಕಡೆ ಬರ್ಪು ಅಂದ್ರೆ ಗೊತ್ತಾಗಲ್ಲ ಬಿಡು.
ಇಲ್ಲ ಹೇಳ,
ಹಾಂ ಅದೇ ಅದೇ ಒಂದು ಕೊಡು ಸಾಕು.
ತಿಂದು ನೋಡೋಣ. ಚಿಲ್ಲರಿಲ್ಲ ಅಂತ
ಅಲ್ಲ, ಒಂದು ಖಾಲಿ ಆಗಷ್ಟೊತ್ತಿಗೆ ಅದು ಕರ್ಗೆ ಹೋಗಿರ್ತದೆ. ಇರೋದು ಒಬ್ಬ ಅದೀನಿ.
ಇಲ್ಲ, ತಿಂದು ನೋಡ, ತಿನ್ನ ಚಲೋ ಐತಿ.
ಏನಪ್ಪ ನಿನಗೆ ಒಟ್ಟು ಸೇಲ್ ಆಗ್ಬೇಕಂತ ನೋಡ್ತಿ?
ಇಲ್ಲ ತಿನ್ನು ನೋಡು, ಇಲ್ಲೇ ಅದನು ಒಂದು 10 ಮಿನಿಟ್ ಅಂದ್ರೆ ನೋಡೋಣ.
ಬೇಕಾದ್ರೆ ಒಂದು 10 ನಿಮಿಷ ಬಿಟ್ಟು ಬಂದು ಕೊಡು ಒಲಿ.
ಇಲ್ಲ ನಾ ಹೊಕ್ಕೋಣ ಆ ಕಡೆ.
ಹಂಗಾರೆ ಕೊಡು ಒಲಿ, ಇನ್ನೇ ಮಾಡ್ತಿ.
ಹೊಟ್ಟ ತಿನ್ನು.
ಇರಲಿ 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 ಇರಲಿ. ಬರ್ಪ್ ಬರ್ಪ್ ನಮ್ಮ ಕಡೆ ಐಸ್ ಅಂತಾರೆ, ನಿಮ್ಮ ಕಡೆ ಬರ್ಪ್ ಅಂತೀರೇನು?
ಹಾಂ, ಯಾವೂರು?
ಬೆಂಗಳೂರು.
ಬೆಂಗಳೂರು.
ಚೆನ್ನಾಯ್ತಪ್ಪ.
ಹಾಂ ಇಲ್ಲ
ಹಾಂ ಹ್ಞೂ
ಆ ಕಡೆ ತಗೋ, ಸೈಡ್ ಇಟ್ಟು ಅದನ್ನು.
ಇರಲಿ ಇರಲಿ, ಬೀಳಲ್ಲ ಅದು.
ಅಲ್ಲ ಬಿಸಿಲಿಗೆ ಕರ್ತೈತಿ.
ಹಾಂ, ಬಿಸ್ಲಿಗೆ ಕರಗುತ್ತಂತೀರಾ?
ಹಾಂ
ಹ್ಞೂ ಇರಲಿ, ನೆರಳು ಮಡಗಿದ್ದೀನಿ.
ತಿನ್ನಲ್ಲ
ಕಿನ್ನರೆಲ್ಲ ಯಾರಿಲ್ಲ.
ಏನಪ್ಪ ಸ್ವಂತ ಗಾಡಿ.
ಹ್ಞೂ ಇಲ್ಲಪ್ಪ, ಮಾಲಕಂದು ಇದೇ ನಮ್ಮ ಮನೆಯವ್ರದ್ದು, ನಿರಾಣಿಯವ್ರ ಮನೆ.
ಹಾಂ ಹಾಂ.
ಬಿಸಿಲಿಗೆ ಐಸು. ಇದು ಚೆನ್ನಾಗಿ ಕಾಣ್ತಾಯಿಲ್ಲ. ಐಸ್ ಕ್ರೀಮು ಬರ್ಪ್ ಅಂತಾರೆ ಈ ಕಡೆ ಎಲ್ಲ. ಬನ್ನಿ, ಐಸ್ ತಿಂದ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ತಾರ್ಪಲ್ ಹಾಕಿ ರೆಡಿ ಮಾಡ್ಕೊಳ್ಳೋಣ. ರೆಡಿ ಆದರೆ 1 ಗಂಟೆ ಮೇಲೆ ಒಳಗೆ ಬಿಡ್ತಾರಂತೆ ಗಾಡಿನ. ಈಗ ತೋರಿಸ್ತೀನಿ ನೋಡಿ ಇದೆಲ್ಲ ಫ್ಯಾಕ್ಟ್ರಿನೇ. ಪ್ಲಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡ್ಬೇಕು, ತಾರ್ಪಲ್ ಹಾಸ್ಬೇಕು. 1 ಗಂಟೆ ಮೇಲೆ ಒಳಗೆ ಬಿಡ್ತೀನಿ ಅಂತ ಹೇಳವನೆ. 1 ಗಂಟೆ ಮೇಲೆ ಒಳಗೆ ಬಿಡ್ತೀನಿ ಅಂತ ಹೇಳವನೆ. 1 ಗಂಟೆ ಮೇಲೆ ಒಳಗೆ ಹೋಗೋಣ. ಟೈಮ್ ಈಗ 9 ಗಂಟೆ. ಇವಾಗ ಫ್ಯಾಕ್ಟ್ರಿಯಿಂದ ಆಚೆ ಬರ್ತಾ ಇದೀವಿ ಲೋಡ್ ಮಾಡ್ಕೊಂಡು. ಭಾಳ ಲೇಟ್ ಆಗ್ಬಿಡುತ್ತೆ ಫ್ಯಾಕ್ಟ್ರಿ ಲೋಡಿಂಗ್.
ಬನ್ನಿ, ಹೊಸೂರಿಗೆ ಲೋಡು, ತಳಿ ರೋಡ್ಗೆ ಅಂತೆ, ಕಂಪನಿಗೆ, ಜ್ಯೂಸ್ ಕಂಪನಿಗೆ ಲೋಡು. ಹೋಗೋಣ ಆರಾಮಾಗಿ. ನಾಳೆ ಹೋಗೋಷ್ಟೊತ್ತಿಗೆ ನಾಳೆ ಮಧ್ಯಾಹ್ನ ಆಗ್ಬಿಡ್ತೈತೆ, ಬೆಳಕರಷ್ಟೊತ್ತು ರೀಚ್ ಮಾಡೋಕ್ಕಾಗಲ್ಲ. ಇಲ್ಲೇ 9 ಗಂಟೆ, ಇಷ್ಟು ಲೇಟ್ ಮಾಡ್ರೆ ಇನ್ನೇನು ಮಾಡ್ತೀರಾ? ಓ, ಇದೇನಪ್ಪ ರೋಡ್ ಹಿಂಗವೇ. ಲೆಫ್ಟ್ಗೆ ಹೋದರೆ ಜಮಖಂಡಿ ಹೋಗುತ್ತೆ, ರೈಟ್ ಹೋದ್ರೆ ಮುಧೋಳು. ಬರ್ರಣ ಬರ್ರಿ ಬರ್ರಿ ಬರ್ರಿ, ಯಾರು ನೋಡಿ ಬೇಡ ಬರ್ರಿ, ನಿಮ್ಗೊಂದು ದಾರಿ ಬಿಟ್ಟನ್ ಬರ್ರಿ. ಹೌದು ಹೌದು, ಸ್ವಲ್ಪ ಜೋರಾಗಿ ಬಂದು ಟರ್ನ್ ಮಾಡಿದ್ರೆ ಏನಿಲ್ಲ, ಮಲಿಕೊಂಬಿಡ್ತೈತೆ ಗಾಡೀಲಿ, ಆ ಥರ ಐತೆ ರೋಡ್ ಎಲ್ಲ. ಮುಧೋಳು ಸಿಟಿ. ಬೆಳಗ್ಗೆನೆ ಬಂದಿದ್ದು, ಸುಮ್ಮನೆ ಅರ್ಜೆಂಟ್ ಮಾಡಿದ್ರು, ಬೇಗ ಬಾ ಬೇಗ ಬಾ ಬೇಗ ಬಾ ಅಂತ. ಇಲ್ಲಿ ಬಂದ್ಮೇಲೆ ಡಿವೋ 11 ಗಂಟೆ ಬರುತ್ತೆ ಅಂದ್ರು, 11 ಗಂಟೆ ಬಂದಿಲ್ಲ, 4 ಗಂಟೆ ಬಂತು. ತಿರ್ಗಾ ಏನೋ ಪ್ರಾಬ್ಲಮ್ ಆಯಿತು, ಲೋಡ್ ಆಗಲ್ಲ ನಾಳೆ ಅಂತ ಹೇಳಿದ್ರು. ಮತ್ತೆ 6 ಗಂಟೆ ಮೇಲೆ ಬಿಟ್ಟು, 6 ಗಂಟೆ ಬಿಟ್ಟು ಲೋಡ್ ಮಾಡಿದ್ರು. ಬನ್ನಿ, ಲೋಡೆಲ್ಲ ಆಯಿತು, ಆರಾಮಾಗಿ ಹೋಗೋಣ. ಎಲ್ಲ ಮುಧೋಳು ಸಿಟಿ.
ನೋಡಿ ಸ್ನೇಹಿತರೆ, ಇವಾಗ ತಡಾಸ್ ಅಂದರೆ ಸಿಗ್ಗಾಂವ್ ಕ್ರಾಸ್ ಹತ್ತತ್ರ ಇದ್ದೀನಿ. ಇಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು, ಇಷ್ಟೊತ್ತು ಜಾಮ್ ಆಗಿತ್ತು, ಇವಾಗ ಕ್ಲಿಯರ್ ಆಯಿತು. ಒಂದು 5 ನಿಮಿಷ ಅಷ್ಟೇ ಜಾಮ್ ಆಗಿದ್ದು, ಜಾಸ್ತಿ ಹೊತ್ತೇನು ಜಾಮ್ ಆಗಿಲ್ಲ. ಬನ್ನಿ, ಅಲ್ಲಿಂದ ನಾನ್ ಸ್ಟಾಪಾಗಿ ಹೊಡ್ಕೊಂಬರ್ತಾಯಿದ್ದೀನಿ. ನಾಳೆ ಹೋಗಿ ಖಾಲಿ ಮಾಡಬೇಕು ಹೊಸೂರು ಅಂದ್ಬಿಟ್ಟು. ಇವಾಗ ಟೈಮ್ ಬಂದ್ಬಿಟ್ಟು 1:50 ಆಗೈತೆ. ಇನ್ನೇನು ಇವಾಗ ಹುಬ್ಳಿ ಎಲ್ಲ ಬಿಟ್ಟು ಒಂದು 25-30 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನೂ ಎಲ್ಲ ಸೇರಿ ಇನ್ನು 450-480 ಕಿಲೋಮೀಟ್ರ್ ಇದೆ. ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿ ಖಾಲಿ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನೋಡೋಣ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ. ಬನ್ನಿ, ಅಲ್ಲಿಂದ ನಾನು ಸ್ಟಾಪಾಗಿ ಬಂದೆ ಹೈವೇಲೆಲ್ಲ. ಇಲ್ಲಿ ಎಲ್ಲರ ಮುಂದೆ ಟೀ ಅಂಗಡಿ ಸಿಕ್ಕರೆ ಫಸ್ಟು ಟೀ ಕುಡ್ಕೊಂಡು ಆರಾಮಾಗಿ ಹೋಯ್ತಾ ಇರಬೇಕಷ್ಟೇ. ಎಲ್ಲೂ ಟೈಮ್ ವೇಸ್ಟ್ ಮಾಡಬಾರ್ದು, ನಾನ್ ಸ್ಟಾಪಾಗಿ ಹೋಗ್ತಿರ್ಬೇಕು. ಬನ್ನಿ, ಹೋಯ್ತಾ ಇರೋಣ. ನೋಡಿ ಸ್ನೇಹಿತರೆ, ದಾವಣಗೆರೆ ಬಿಟ್ಟಿದ್ದೀನಿ. ಗಾಡಿ ಚೆಕ್ ಇಂಜಿನ್ ಅಂತ ಲೈಟ್ ಆನ್ ಆಗ್ತಾಯಿದೆ ನೋಡಿ. ನೋಡಿದ್ರ, ಚೆಕ್ ಇಂಜಿನ್ ಅಂತ ಆನ್ ಆಗ್ತೈತೆ. ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಪಿಕಪ್ ತಗೋಗ್ತಾಯಿಲ್ಲ ಗಾಡಿ. ಬನ್ನಿ, ಫಸ್ಟು ಗಾಡಿ ಸೈಡ್ಗೆ ಹಾಕಿ ಅದೇನಂತ ಕ್ಲೀನಾಗಿ ಚೆಕ್ ಮಾಡೋಣ. ಒಳ್ಳೆ ಸಮಸ್ಯೆ ಆಗೈತೆ. ಈಗ ದಾವಣಗೆರೆಯಲ್ಲಿ ಇದ್ದೀನಿ, ಏನಂತ ಗೊತ್ತಿಲ್ಲ, ಫಸ್ಟು ಚೆಕ್ ಮಾಡೋಣ.
ಸ್ನೇಹಿತರೆ, ಇವಾಗ ಚಿತ್ರದುರ್ಗದಲ್ಲಿದ್ದೀನಿ. ದಾವಣಗೆರೆ ಬಂದು ಬೆಳಗ್ಗೆ ಎದ್ದು ಮಲಿಕೊಂಬಿಟ್ಟು ಎಚ್ಚರ ಆಗಿಲ್ಲ. ಬೆಳಗ್ಗೆ ಎದ್ದು ಮಲಿಕೊಂಡು ಆರಾಮಾಗಿ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರು ಐಸ್ ಕ್ರೀಮ್ ಗಾಡಿ, ನಮ್ಮ ಸಬ್ಸ್ಕ್ರೈಬರ್ ಅಂತೆ ಮಂಜುನಾಥ್ ಅಂತೇಳಿ, ಧಾರವಾಡ ಗರಗ್ದವರು.
ಧಾರವಾಡ ಗರಗ್ದವರು. ಬನ್ನಿ, ನಮ್ಮದು ಏನಪ್ಪ ಆಯ್ತಂದರೆ ಕಷ್ಟ ಬಿದ್ದು ನೈಟೆಲ್ಲ ಹೊಡ್ಕೊಬಂದು ಗಾಡಿ ಸ್ವಲ್ಪ ಕೈ ಕೊಡ್ತು ಬೆಳಗ್ಗೆ. ಯಾವ್ದಪ್ಪ ಬಿಸಿಲು ಮಕ್ಕೆ ಹೊಡಿತೈತೆ. ಏಯ್, ಕಷ್ಟ ಬಿದ್ದು ರಾತ್ರೆಲ್ಲ ಹೊಡ್ಕೊ ಬಂದಿದ್ದು ವೇಸ್ಟ್ ಆಗ್ಬಿಡ್ತು. ಬೆಳಗಿನ ಜಾವ 5 ಗಂಟೆಗೆ ದಾವಣಗೆರೆ ಬಿಟ್ಟು ಬರ್ತಾ ಇದ್ದೀನಿ. ಇಂಜಿನ್ ಓವರ್ ಹೀಟ್ ಆಗೋದು ಶುರು ಆಗ್ಬಿಡ್ತು, ಬಾಯ್ಲ್ ಆಗೋಕೆ ಶುರು ಆಗ್ಬಿಡ್ತು. ಗಾಡಿ ನಿಲ್ಲಿಸ್ಬಿಟ್ಟು ತಲೆ ಎಲ್ಲ ಕೆಟ್ಟಾಗಿ ಒಂದು ಪೈಪ್ ಏನಾಗ್ಬಿಡೈತೆ, ರೇಡಿಯೇಟ್ರ್ ಓಸ್ ಪೈಪು ಕಟ್ಟಾಗ್ಬಿಟ್ಟು ನೀರೆಲ್ಲ ಖಾಲಿ ಆಗ್ಬಿಟ್ಟವೆ. ಆಮೇಲೆ ಈಗೆಲ್ಲ ನಿಲ್ಲಿಸಿ ಅದು ತಗೊಂಡೆ, ಕಬ್ಬಿಣದ ಪೈಪ್ ಅದು ತಗೊಂಡೋಗಿ ವೆಲ್ಡಿಂಗ್ ಎಲ್ಲ ಮಾಡ್ಕೊಂಡು ಬಂದು ಫಿಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಚಿತ್ರದುರ್ಗ ಬೈಪಾಸಲ್ಲಿ ಇದ್ದೀವಿ. ಇವತ್ತು ಹೋಗಿ ಖಾಲಿ ಮಾಡೋಕ್ಕಾಗಲ್ಲ, ಮುಗ್ದೋಯ್ತು. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ನೋಡೋದು, ಎಷ್ಟು ಬಿಸಿಲೈತೆ, ಸಿಕ್ಕಾಪಟ್ಟೆ ಬಿಸಿಲೈತೆ. ಹಂಗಾಗಿ ಮುಂದೆ ಎಲ್ಲಾದರೂ ಹೋಗಿ ಮಲಿಕೊಳ್ಳೋಣ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಲ್ಲ ಅಂತೇಳಿ ಮಾತಾಡ್ಸೋಣ ಅಂತ ನಿಲ್ಸ್ಕೊಂಡಿದ್ದೆ. ನಿಲ್ಲಿಸಿ ಜ್ಯೂಸ್ ಪಾಸ್ ಕುಡ್ಕೊಂಡು ಆರಾಮಾಗಿ ಹೋಗ್ತಾ ಇದ್ವಿ. ಬನ್ನಿ, ನಮ್ಮ ಟೈಮ್ ಇವತ್ತು ಖಾಲಿ ಮಾಡೋಣ ಅಂತ ಇದ್ದಿದ್ದು ಪ್ಲ್ಯಾನ್ ಎಲ್ಲ ಎಡವಟ್ಟಾಯಿತು. ಗಾಡಿ ಪ್ರಾಬ್ಲಮ್ ಕೊಟ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ನಾವು ಅನ್ಕೊಂಡಂಗೆ ಏನೂ ಆಗಲ್ಲ. ಅದೇನಾಗಬೇಕು ಅದೇ ಆಗುತ್ತೆ. ನಾವು ಅನ್ಕೊಂಡಂಗಂತೂ ಯಾವತ್ತೂ ಆಗಲ್ಲ, ಆಗೋದು ಇಲ್ಲ. ಅದೇನೇನು ಆಗಬೇಕು ಅದೇ ಆಗೋದು. ಬನ್ನಿ, ಆರಾಮಾಗಿ ಹೋಗೋಣ. ಮುಂದೆ ಎಲ್ಲಾರು ಒಳ್ಳೆ ನೆರಳು ಸಿಕ್ಕರೆ ನಿಲ್ಲಿಸಿ ಒಂದು 2-3 ಅವರ್ ಮಲಿಕೊಂಡು ಆಮೇಲೆ ಆರಾಮಾಗಿ ಸಂಜೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ಮನೇಲಿ ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡ್ಕೊಂಡು ನೈಟು ಒಂದು 10 ಗಂಟೆ ಹಂಗೆ ಬಿಟ್ಟರೆ ನಾಳೆ ಬೆಳಗ್ಗೆ ಹೊಸೂರಲ್ಲಿ ಹೋಗಿ ಖಾಲಿ ಮಾಡಿ ಯಾವ್ದಾದ್ರು ಲೋಡ್ ಗೀಡ್ ಮಾಡೋಕ್ಕೆ ಸರಿ ಹೋಗುತ್ತೆ.
The next day.
Hi ಸ್ನೇಹಿತರೆ, ಹೊಸೂರಲ್ಲಿ ಇದ್ದೀನಿ. ನಿನ್ನೆ ರಾತ್ರಿ ಬಂದು ಎಂಟ್ರಿ ಮಾಡಿಸಿರೋ ಗಾಡಿ 3, 3:30ಲ್ಲಿ. ಬೆಳಗ್ಗೆ ಗಾಡಿ ಒಳಗೆ ಬಿಟ್ಕೊಂಡ್ರೆ ಇಷ್ಟೊತ್ತರ ಗಾಡಿ ಖಾಲಿ ಮಾಡಿಲ್ಲ. ಟೈಮ್ ಬಂದ್ಬಿಟ್ಟು 3:15. ಏನಪ್ಪ, ಒಂದೇ ಇರೋದು ಒಂದು ಗಾಡಿ ಖಾಲಿ ಮಾಡೋಕ್ಕೆ ಇಷ್ಟೊತ್ತರೆಗೂ ಮಾಡ್ತಾರೆ. ಆಮೇಲೆ ಇವಾಗ ಇಲ್ಲಿ ಮಳೆ ಬಂತು, ನೋಡ್ಬೇಕಾಯ್ತು. ಅಬ್ಬಬ್ಬ, ಮಲಗ್ಬಿಟ್ಟಿದ್ದೆ, ಗಾಡಿನೇ ಅಳ್ಳಾಡಿ ಬಿಸಾಕ್ಬಿಡ್ತು ಮಳೆ. ಬರೀ ಒಂದು ಅರ್ಧ ಗಂಟೆನೇ 1 ಅವರ್ ಬಂತು ಮಳೆ. ಸಿಕ್ಕಾಪಟ್ಟೆ ಮಳೆ ಬಿದ್ದುಬಿಟ್ಟು ಹೋಗ್ಬಿಡ್ತಿಲ್ಲ ನೋಡಿ. ನೋಡಿ, ನೀರೆಲ್ಲ ಹರಿತಿರೋದು. ಗಾಡಿಯಲ್ಲಂತೂ ಎಲ್ಲ ಕಡೆ ಸೋರ್ಬಿಡುತ್ತೆ, ಅಲ್ಲೆಲ್ಲ ಸೋರ್ಬಿಡುತ್ತೆ. ಒಳ್ಳೆ ನಿದ್ದೆ ಮಾಡಿದ್ದೆ ನಾನು. ಇನ್ನೂ ಹನಿತೈತೆ ಮಳೆ. ಆ ಥರ ಗಾಳಿ ಮಳೆ, ಸಿಕ್ಕಾಪಟ್ಟೆ ಗಾಳಿ ಮಳೆ ಹೊಡೀತು. ಭಯ ಆಗೋಯ್ತು, ಗಾಡಿನೇ ಅಳ್ಳಾಡೋದು, ಅಷ್ಟು ಜೋರು ಮಳೆ ಹೊಡಿತಿತ್ತು. ನೋಡಿ, ಎಲ್ಲ ಫ್ಯಾಕ್ಟ್ರಿಗೆ ಬಂದಿರೋ ಗಾಡಿಗಳು. ಬನ್ನಿ, ಹೋಗಿ ಮತ್ತೆ ಒಂದೊಂದ್ಸಲ ಹೋಗಿ ಕೇಳ್ಕೊಂಬರೋಣ, ಏನಪ್ಪ ಖಾಲಿ ಮಾಡ್ತೀಯ ಇಲ್ವಾ ಅಂತ. ಮಳೆ ಬಂತು ಇವಾಗ, ತಾರ್ಪಲೆಲ್ಲ ನಿಂದೋಗ್ಬಿಡೈತೆ, ಕಷ್ಟ ಸಾಕಾಗ್ಬಿಡುತ್ತೆ ಇವಾಗ. ಥೂ, ಮಡ್ಚೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಇವಾಗ, ಭಾರಿ ಹಿಂಸೆ.